ಓಂ ಶ್ರೀ ಸದ್ಗುರು ಪಾದುಕಾಭ್ಯಾಂ ನಮಃ. ಎಲ್ರಿಗೂ ನಮಸ್ಕಾರ. ಸೌಂದರ್ಯ ಲಹರಿಯ ಅರವತ್ತೊಂಬತ್ತನೇ ಶ್ಲೋಕವನ್ನು ಅರ್ಥಾನುಸಂಧಾನ ಮಾಡೋಣ. ಗಲೇ ರೇಖಾಸ್ತಿಸ್ರೋ ಗತಿಗಮಕಗೀತೈಕನಿಪುಣೇ ವಿವಾಹವ್ಯಾನದ್ಧ ಪ್ರಗುಣಗುಣಸಂಖ್ಯಾ ಪ್ರತಿಭುವಃ ವಿರಾಜಂತೇ ನಾನಾವಿಧಮಧುರ ರಾಗಾಕರಭುವಾಂ ತ್ರಯಾಣಾಂ ಗ್ರಾಮಾಣಾಂ ಸ್ಥಿತಿನಿಯಮ ಸೀಮಾನ ಇವ ತೇ. ಗಲೇ ರೇಖಾಸ್ತಿಸ್ರೋ ಗತಿಗಮಕಗೀತೈಕನಿಪುಣೇ ವಿವಾಹವ್ಯಾನದ್ಧಪ್ರಗುಣಗುಣಸಂಖ್ಯಾ ಪ್ರತಿಭುವಃ ವಿರಾಜಂತೇ ನಾನಾವಿಧಮಧುರರಾಗಾಕರಭುವಾಂ ತ್ರಯಾಣಾಂ ಗ್ರಾಮಾಣಾಂ ಸ್ಥಿತಿನಿಯಮ ಸೀಮಾನ ಇವ ತೇ. ಗಲೇ ರೇಖಾಸ್ತಿಸ್ರೋ ಗತಿಗಮಕಗೀತೈಕನಿಪುಣೇ ವಿವಾಹವ್ಯಾನದ್ಧಪ್ರಗುಣಗುಣ ಸಂಖ್ಯಾ ಪ್ರತಿಭುವಃ ವಿರಾಜಂತೇ ನಾನಾವಿಧಮಧುರರಾಗಾಕರಭುವಾಂ ತ್ರಯಾಣಾಂ ಗ್ರಾಮಾಣಾಂ ಸ್ಥಿತಿನಿಯಮ ಸೀಮಾನ ಇವ ತೇ. ಈ ಶ್ಲೋಕದಲ್ಲಿ ಶಂಕರ ಭಗವತ್ಪಾದರು ದೇವಿಯ ಕೊರಳಿನ ಸುಂದರವಾದ ಮೂರು ಮಡಿಕೆಗಳು ಇರುತ್ತಲ್ಲ, ಅದರ ವರ್ಣನೆಯನ್ನು ಮಾಡ್ತಾ ಇದ್ದಾರೆ. ಸ್ತೋತ್ರ ಲಕ್ಷಣ ಬಂದು ಸಿದ್ಧಾಂತ. ಓ ದೇವಿ, ಗತಿಗಮಕ ಗೀತೈಕ ನಿಪುಣೆ. ಗತಿ ಅಂದರೆ ಸಂಗೀತದ ಗತಿ, ಸಂಗೀತಕ್ಕೆ ಮಾರ್ಗ ಮತ್ತು ದೇಶಿ ಅಂತ ಎರಡು ಗತಿಗಳಿವೆ. ಗಮಕ ಅಂದರೆ ಸ್ವರದ ಕಂಪ, ಇದರಲ್ಲೂ ಐದು ಪ್ರಕಾರ ಇದೆ, ಆಯಿತಾ. ಗೀತ ಧಾತು ಮತ್ತು ಮಾತುರೂಪವಾಗಿ ಎರಡು ವಿಧಗಳಿದೆ.
ಇಂತಹ ಗತಿ ಗಮಕ ಗೀತೆಗಳಲ್ಲಿ ಪ್ರಧಾನ ನಿಪುಣಳಾದವಳೇ, ನಿನ್ನ ಗಲೆ ಕಂಠ ಪ್ರದೇಶದಲ್ಲಿ ತಿಸ್ರರೇಖಾಹ ಮೂರು ಭಾಗ್ಯರೇಖೆಗಳಿವೆ. ಹಣೆಯಲ್ಲಿ, ಕಂಠದಲ್ಲಿ ಮತ್ತು ಸೊಂಟ ಪ್ರದೇಶದಲ್ಲಿ ಮೂರು ಗೆರೆಗಳಿರುತ್ತೆ. ಸ್ತ್ರೀ ಪುರುಷರಿಗೆ ಈ ಮೂರು ರೇಖೆಗಳು ಮಹಾ ಸೌಭಾಗ್ಯ ಸೂಚಕವಾಗಿರುತ್ತೆ ಅಂತ ಶಾಸ್ತ್ರದಲ್ಲಿ ತಿಳಿಸಿದ್ದಾರೆ. ವಿವಾಹವ್ಯಾನದ್ಧ ಪ್ರಗುಣಗುಣ ಸಂಖ್ಯಾ ಪ್ರತಿಭುವ, ವಿವಾಹದ ಸಮಯದಲ್ಲಿ ಶಿವ ದೇವಿಯ ಕಂಠದಲ್ಲಿ ಮೂರು ಸೂತ್ರಗಳ ಸರವನ್ನು ಕಟ್ಟಿದನು ಅನ್ನೋದನ್ನು ಮೂರು ರೇಖೆಗಳು ಅಂತ ಜ್ಞಾಪಿಸ್ಕೊಡತ್ವೆ ನಮಗೆ. ನಾನಾ ವಿಧ ಮಧುರ ರಾಗ ಕರಭುವಾಂ, ಅನೇಕ ಪ್ರಕಾರವಾದ ಮನೋಹರವಾದ ರಾಗಗಳ ಗಡಿ ಪ್ರದೇಶಗಳಾಗಿರ್ತಕ್ಕಂತಹ ತ್ರಯಾಣಾಂ ಗ್ರಾಮಾಣಾಂ, ಮೂರು ಗ್ರಾಮಗಳ, ಯಾವುದೋ ಸಂಗೀತದ ಷಡ್ಜಗ್ರಾಮ, ಮಧ್ಯಮ ಗ್ರಾಮ, ಗಾಂಧಾರ ಗ್ರಾಮ ಅಂತಕ್ಕಂತಹ ಮೂರು ವಿಧವಾದ ಸ್ವರಸಂಘವಿದೆ. ಆ ಸ್ವರಗಳ ಸಮೂಹವನ್ನೇ ಗ್ರಾಮ ಅಂತ ಕರೀತಕ್ಕಂಥದ್ದು. ಸ್ಥಿತಿ ನಿಯಮ ಸೀಮಾನ ಇವತೆ, ಅಂತಹ ಮೂರು ಗ್ರಾಮಗಳು ಪರಸ್ಪರ ಸಂಕರವು ಆಗಬಾರ್ದು ಅಂತಕ್ಕಂಥ ಉದ್ದೇಶದಿಂದ ಅವುಗಳ ಕೊನೆಯಲ್ಲಿ ರಚಿತವಾಗಿರ್ತಕ್ಕಂತಹ ಸೀಮಾರೇಖೆಗಳೋ ಅನ್ನೋ ಹಾಗೆ ನಿನ್ನ ಮೂರು ಕಂಠರೇಖೆಗಳು ಶೋಭಿಸ್ತಾ ಇವೆ ಅಂತ ಶಂಕರರು ಹೇಳ್ತಾರೆ. ಏನಪ್ಪ ಅಂತಂದರೆ, ಭಗವತಿಯ ಕೊರಳಿನ ಸುಂದರವಾದ ಮಡಿಕೆ ತ್ರಿವಳಿಗಳನ್ನು ಇಲ್ಲಿ ವರ್ಣಿಸ್ತಾ ಇದ್ದಾರೆ. ಗಿರಿಜಾ ಕಲ್ಯಾಣ ಸಂದರ್ಭದಲ್ಲಿ ಈಶ್ವರ ಮಾಂಗಲ್ಯ ಧಾರಣೆ ಮಾಡಿದ ನೆನಪಿಗಾಗಿ ಮೂರು ಹಾರಗಳು ಶ್ರೀದೇವಿಯ ಕೊರಳನ್ನು ಆಶ್ರಯಿಸಿರುವಂತೆ ಮೂರು ಮೃದುವಾದ ರೇಖೆಗಳು ಶೋಭಿಸ್ತಾ ಇತ್ತು ಅಂತ ಹೇಳ್ತಾರೆ. ಹಾಗೆ ಗಾನಕಲಾ ವಿಶಾರದೆಯೇ, ನಿನ್ನ ಕೊರಳಿನ ಮೂರು ಮೃದುಗೆರೆಗಳು ಶಿವನು ನಿನಗೆ ಕಟ್ಟಿದ ಮಂಗಳಸೂತ್ರದಂತೆ ಸಹಜವಾಗಿ ತೋರ್ತಾ ಇದೆ. ಇದು ಸಂಗೀತದ ಷಡ್ಜ, ಮಧ್ಯಮ, ಗಾಂಧಾರ ಅಂತಕ್ಕಂಥ ಮೂರು ಸಮಾನಾಂತರವಾದ ಹಳ್ಳಿಗಳ ಗಡಿ ಪ್ರದೇಶದಂತೆ ಶೋಭಿಸ್ತಾ ಇದೆ ಅನ್ನೋದನ್ನು ಈ ಶ್ಲೋಕದಲ್ಲಿ ಹೇಳ್ತಾರೆ. ಈ ಶ್ಲೋಕದಲ್ಲಿ ಭಗವತ್ಪಾದರು ದೇವಿಯ ಕೊರಳ ರೇಖೆಯು ನಾದಪ್ರಧಾನವಾಗಿಯೂ ಮಂಗಳಕರವಾಗಿಯೂ ಶಕ್ತಿತ್ರಯಾತ್ಮಕವಾಗಿಯೂ ಇದೆ ಅಂತ ಹೇಳ್ತಾ ಸೌಂದರ್ಯಲಹರಿಯ ಅರವತ್ತೊಂಬತ್ತನೇ ಪುಷ್ಪವನ್ನು ದೇವಿಗೆ ಸಮರ್ಪಿಸ್ತಾ ಇದ್ದಾರೆ. ಇದನ್ನು ಹೇಳ್ಕೊಳ್ಳೋದ್ರಿಂದ ನಿಮಗೆ ಎಲ್ಲ ಕೆಲಸಗಳಲ್ಲೂ ಜಯ ಉಂಟಾಗುತ್ತೆ, ಸಂಗೀತ ಜ್ಞಾನ ಪ್ರಾಪ್ತವಾಗುತ್ತೆ, ಪತಿಗೆ ದೀರ್ಘಾಯುಸ್ಸು ಉಂಟಾಗುತ್ತೆ. ಶ್ರೀ ಜಗದಂಬಾರ್ಪಣಮಸ್ತು.